ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಹೋಟ್ಲಲ್ಲಿ ರೆಸ್ಟೋರೆಂಟ್ನಲ್ಲಿ ಫ್ರೈಡ್ ರೈಸನ್ನು ಹೇಗೆ ಮಾಡ್ತಾರೋ ಹಾಗೆ ಮನೆಯಲ್ಲೇ ರುಚಿಯಾಗಿ ಮಾಡಿಕೊಳ್ಳಬಹುದು. ಅದು ಅದಕ್ಕೇನೇನು ಸಾಮಗ್ರಿ ಬೇಕು ಅಂತ ನೋಡೋಣ ಬನ್ನಿ. ಅನ್ನನ ಸ್ಟೀಮ್ ಅಕ್ಕಿ, ಜೀರಾ ರೈಸು ಹಾಕಿ ಮಾಡಿದ್ದೀನಿ. ಉದುರು ಉದುರಾಗಿ ಭಾಳ ಚೆನ್ನಾಗಿ ಅನ್ನ ಮಾಡ್ಕೊಂಡಿರ್ಬೇಕು, ಉದುರು ಉದುರಾಗಿ. ಅದಕ್ಕೆ ತರಕಾರಿ ಬಿ ಮೆಣ್ಸಿನ್ಕಾಯಿ, ನೀರುಳ್ಳಿ, ಬೀನ್ಸು, ಶುಂಠಿ ಬೆಳ್ಳುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎಲೆಕೋಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಸಣ್ಣ ಸಣ್ಣದಾಗಿ ಎಲ್ಲ ಹೆಚ್ಚಿಟ್ಕೋಬೇಕು. ಪ್ರತಿಯೊಂದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಫ್ರೈ ಆಗುತ್ತೆ. ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಣ. ಮತ್ತು ಅದೆಲ್ಲ ಫ್ರೈ ಆಗ್ಬೇಕಲ್ಲ, ಒಂದು ಸ್ವಲ್ಪ ಎಣ್ಣೆ ಇರಬೇಕು. ಅದು ಎಣ್ಣೆ ಕಾದಾದ ಮೇಲೆ ಶುಂಠಿ ಸಣ್ಣದಾಗಿ ಹೆಚ್ಕೊಂಡಿರೋ ಮೆಣ್ಸಿನ್ಕಾಯಿ ಅವನ್ನೆಲ್ಲ ಒಂದು ಸ್ವಲ್ಪ ರೋಸ್ಟ್ ಆಗ್ಬೇಕು. ರೋಸ್ಟ್ ಆಗಿದ ಮೇಲೆ ಮೆಣ್ಸಿನ್ಕಾಯಿ ಹಾಕೋಣ. ಸ್ವಲ್ಪ ಒಂದೆರಡು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ನಿಮಗೆ ಖಾರಕ್ಕೆ ಅನುಗುಣವಾಗಿ ಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಅದೇ ಅದೊಂದು ಸ್ವಲ್ಪ ರೋಸ್ಟ್ ಆಗಿದ ಮೇಲೆ ಬೀನ್ಸು, ಕ್ಯಾರೆಟು, ಬೀನ್ಸು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ನಾನು ಉದ್ದುದ್ದಕ್ಕೆ. ಕ್ಯಾಪ್ಸಿಕಮ್ಮು ಒಂದು ಸಣ್ಣದು ಹಾಕಿದ್ದೀನಿ ನಾನು ಕ್ಯಾಪ್ಸಿಕಮ್ಮ, ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು. ಕೋಸು ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಕ್ಕಿದ್ದೀನಿ ಸ್ವಲ್ಪ. ನಿಮಗೆ ಎಷ್ಟು ಫ್ರೈಡ್ ರೈಸ್ ಬೇಕು ಆಗುತ್ತೋ ಅಷ್ಟು ತರಕಾರಿನ ಹಾಕಬೇಕು. ತರಕಾರಿ ಜಾಸ್ತಿನೇ ಬೇಕು ಅಂದರೆ ಹಾಕ್ಕೋಬೋದು. ಕ್ಲೀನಾಗಿ ರೋಸ್ಟು ಮಾಡ್ಕೋಬೇಕು. ಎಣ್ಣೆಯಲ್ಲೇ ಒಂಚೂರು ರೋಸ್ಟ್ ಆಗಬೇಕು, ಕ್ಲೀನಾಗೆಲ್ಲ ಇದಾಗಬೇಕದು, ಎಣ್ಣೆಯಲ್ಲೇ ರೋಸ್ಟ್ ಆಗಬೇಕು. ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಬೆಳಗ್ಗೆ ತಿಂಡಿಗೂ ಮಾಡ್ಕೋಬೋದು ಇದನ್ನ. ಒಂದು ಬೌಲು ನೀರುಳ್ಳಿ ಹೆಚ್ಚಿದ್ದೀನಿ, ದೊಡ್ಡ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಅದನ್ನ ಹಾಕ್ತಿದ್ದೀನಿ. ಅದೊಂದು ಸ್ವಲ್ಪ ರೋಸ್ಟ್ ಆಗಿದ ಮೇಲೆ ನೀರುಳ್ಳಿ ಹಾಕಿದ್ದೀನಿ. ಅದು ಒಂದು ಸ್ವಲ್ಪ ರೋಸ್ಟ್ ಆಗಲಿಲ್ಲ ಕ್ಲೀನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೂ ಮಾಡ್ಕೋಬೋದು ನೀವು. ನಾನು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಬೇಡ ನಮಗೆ ಬಾಯಲ್ಲಿ ಸಿಗುತ್ತೆ ಅನ್ನೋರಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ಆಪ್ಷನ್ ಇದು ಆಗುತ್ತೆ. ಕ್ಲೀನಾಗೆಲ್ಲ ರೋಸ್ಟ್ ಆಗಿದೆ. ಈಗ ಸ್ವಲ್ಪ ಎರಡು ಮೂರು ಸರಿ ಚಮಚದಲ್ಲಿ ಇದು ಮಾಡ್ಕೊತ ಇರಬೇಕು, ಕ್ಲೀನಾಗೆಲ್ಲ ರೋಸ್ಟ್ ಆಗುತ್ತೆ. ಇಲ್ಲಾಂದರೆ ಸೈಡ್ನಾಗೆಲ್ಲ ಸೀದು ಬಿಡುತ್ತೆ ಆ ಕಡೆ ಈ ಕಡೆ ಎಲ್ಲ. ಹಾಗಾಗಿ ಕ್ಲೀನಾಗೆಲ್ಲ ರೋಸ್ಟ್ ಆಗಿದ ಮೇಲೆ ಸ್ವಲ್ಪ ಆಗಲಿ.
ನೋಡಿರಿ, ಇವಾಗೆಲ್ಲ ಕ್ಲೀನಾಗಿದೆ, ಎಲ್ಲ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಆದರೆ ಸಾಕು, ಭಾಳ ಬೇಯೋದೇನು ಬೇಡ, ಒಂದು ಸ್ವಲ್ಪ ಹಸಿ ಹಸಿಯಾಗಿ ಇರಬೇಕು, ಹಂಗಾದರೆ ರುಚಿ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ತರಕಾರಿಗೆಲ್ಲ ಮಿಕ್ಸ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಆಕತ್ತೆ ಅಂದರೆ ಭಾಳ ಚೆನ್ನಾಗತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನ. ಒಂದು ಬೌಲ್ನಲ್ಲಿ ಅನ್ನ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ನೆಲ್ಲ, ಅದೇ ಈಗ ಹಾಕ್ತಿದ್ದೀನಿ ಕ್ಲೀನಾಗೆಲ್ಲ. ನಿಮಗೆ ಎಷ್ಟು ಅನ್ನ ಬೇಕೋ ಅಷ್ಟು ಹಾಕ್ಕೊಂಡು ಕಲ್ಸ್ಕೊಬೋದು. ಅದಕ್ಕೆ ಗರಂ ಮಸಾಲ ಒಂದು ಚಮಚದಷ್ಟು ಗರಂ ಮಸಾಲ ಹಾಕ್ತಿದ್ದೀನಿ. ನಾನು ಒಂದು ಮೂರು ಇಬ್ಬರು ಮೂವರಿಗೆ ಊಟ ಮಾಡೋವಷ್ಟು ಮಾಡಿದ್ದೀನಿ ಅಷ್ಟೇ. ಒಂದು ಚಮಚ ಖಾರ ಪುಡಿ, ಖಾರ ಪು ಬೇಕು ಅಂದವರು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಲಿಲ್ಲ, ಖಾರ ಬೇಕು ಅಂದವರು ಒಂಚೂರು ಖಾರ ಪುಡಿ ಹಾಕ್ಕೋಬೋದು, ರುಚಿ ಜಾಸ್ತಿ ಆಗುತ್ತೆ ಅಂತ. ಒಂದೆರಡು ಚಮಚ ಸೋಯಾ ಸಾಸು, ಒಂದು ಚಮಚದಷ್ಟು ಚಿಲ್ಲಿ ಸಾಸ್ ಹಾಕೋಣ. ಒಂದು ಚಮಚದಷ್ಟು ಚಿಲ್ಲಿ ಸಾಸು. ಖಾರ ಪುಡಿ ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಲೆಸ್ ಮಾಡ್ಕೋಬೋದು. ನಾನು ರುಚಿಗೆ ಬೇಕು ಅಂತ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಬರೀ ಮೆಣ್ಸಿನ್ಕಾಯಿ ಇರೋಕ್ಕಿಂತ ಇದು ಒಂಚೂರು ಖಾರಕ್ಕೂ ಚೆನ್ನಾಗಿ ರುಚಿನೂ ಆಕತಿ ಅಂತ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು ಕ್ಲೀನಾಗಿ, ಭಾಳ ಇದು ಮಾಡ್ಕೋಬಾರ್ದು, ಸ್ಮೂತಾಗಿ ಕ್ಲೀನಾಗಿ ಅನ್ನ ಕಲಸ್ಕೋಬೇಕು. ಭಾಳ ಅನ್ನ ಮೆತ್ತಗಿರಬಾರ್ದು, ಉದುರಾಗಿದ್ದರೆ ಚೆನ್ನಾಗಾಕತ್ತೆ ಅನ್ನ ಮಾಡೋಕ್ಕೆ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೋದು. ಬೇಡ ನಮಗೆ ಸೋಯಾ ಸಾಸು ಆ ಥರ ಏನೂ ಹಾಕೋದು ಬೇಡ ಅಂದರೆ ಸಾಸ್ ಏನೂ ಹಾಕ್ಲಂಗಂದ್ರೂ ಮಾಡ್ಕೋಬೋದು. ಗರಂ ಮಸಾಲ ಒಂದು ಹಾಕ್ಕೊಂಡು ಮಾಡ್ಕ್ ಮಾಡ್ಕೋಬೋದು. ಬೇಡ ಫ್ರೈಡ್ ರೈಸಿನ ಪುಡಿನೂ ಸಿಗುತ್ತೆ ರೆಡಿಯಾಗಿ, ಅದನ್ನು ಬೇಕಾದ್ರೆ ನೀವು ಹಾಕ್ಕೋಬೋದು. ಗರಂ ಮಸಾಲ ಬೇಡ ಅನ್ನೋರು ಅದು ಸಿಗುತ್ತೆ. ನಾನು ಮನೆಯಲ್ಲೇ ಗರಂ ಮಸಾಲ ಹಾಕಿ ಮಾಡಿದ್ದೀನಿ, ಭಾಳ ಟೇಸ್ಟಾಗಿದೆ. ಮನೆಯಲ್ಲಿರೋ ತರಕಾರಿನೇ ಹಾಕಿ ಸಿಂಪಲ್ಲಾಗಿ ಫ್ರೈಡ್ ರೈಸೇ ಮಾಡ್ಕೋಬೋದು ಹೋಟ್ಲಲ್ಲಿಗಿಂತ. ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸಾರಿ. ಈಗೆಲ್ಲ ರೆಡಿ ಆಗಿದೆ ಫ್ರೈಡ್ ರೈಸು.
ಅದೆಲ್ಲ ಮಿಕ್ಸ್ ಆಗಬೇಕಲ್ಲ, ಹಂಗಾಗಿ ಕ್ಲೀನಾಗೆಲ್ಲ ರೆಡಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ರೆಡಿ ಆಗಿದೆ. ಈಗ ತಟ್ಟೆಗೆ ಸರ್ವ್ ಮಾಡಿದರೆ ಫ್ರೈಡ್ ರೈಸ್ ರೆಡಿ ಆಗಿದೆ ಅಂತ. ಹೇಗೆ ಬಂದತಿ ಅಂತ ನೋಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಭಾಳ ಚೆನ್ನಾಗಿ ಬಂದತಿ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಸೂಪರಾಗಿ ಬಂದೈತೆ. ರೆಸ್ಟೋರೆಂಟ್ನಲ್ಲಿ, ಹೋಟ್ಲಲ್ಲಿ ಎಲ್ಲ ಫೇಮಸ್ ಇವೆಲ್ಲ. ಮನೆಯಲ್ಲೇ ಮಾಡ್ಕೋಬೋದು ನಾವು. ಯಾರ್ಯಾರಿಗೆ ಫ್ರೈಡ್ ರೈಸ್ ಇಷ್ಟನೋ ಅವರೆಲ್ಲ ಕಮೆಂಟ್ ಮಾಡಿರಿ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನನಗೂ ಕಮೆಂಟ್ ಮಾಡಿರಿ. Thank you.